ಹಾಯ್ ಹಲೋ ನಮಸ್ಕಾರ, ನಿಮ್ಮ ಪ್ರೀತಿಯ Niroshini ನಚಿಕೇತ್ vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಅಗದಿ ಸಿಂಪಲ್ಲಾಗಿ ಮೊಟ್ಟೆ ಸಾರು ಮಾಡತ್ತೀವಿ. ಅದಕ್ಕೆ ಬೇಕಾಗಿರೋದು ಒಂದು ಬಟ್ಲದಷ್ಟು ಹಸಿ ಕೊಬ್ಬರಿ ತೊಗೊಂಡೇವಿ, ಒಂದು ಅಚ್ಚ ಖಾರದ ಪುಡಿ, ಉಪ್ಪು, ಒಂದೆರಡು ಉಳ್ಳಾಗಡ್ಡಿ, ಒಂದು ಟಮಾಟಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಬೆಳ್ಳುಳ್ಳಿ ಎಲ್ಲ ತೊಗೊಂಡೇವಿ. ಅನ್ನೋ ಒಂದು ಬಾಣಲಿ ಇಟ್ಕೊಂಡೇವ್ರಿ ಒಂದು ಫ್ರೈ ಮಾಡ್ಕೋಕೆ. ಅದಕ್ಕೆ ಮೊದಲೇದಾಗಿ ಒಂದೆರಡು ಚಕ್ಕಿ ಹಾಕಾತೀವಿ ರೀ, ಒಂದೆರಡು ಬೆಳ್ಳುಳ್ಳಿ ಹಾಕಾತೀವಿ, ಒಂದು ಉಳ್ಳಾಗಡ್ಡಿ ಹಾಕಾತೀವಿ ರೀ, ಒಂದು ಸ್ವಲ್ಪ ಕರಿಬೇವು, ಆಮೇಲೆ ಅದಕ್ಕೆ ಒಂಚೂರು ಅರ್ಧ ಇಂಚಷ್ಟು ಶುಂಠಿ ಹಾಕಾಕತ್ತೀವಿ ರೀ, ಒಂದು ಟಮಾಟೆ ಹಾಕಾತೀವಿ ರೀ, ಒಂದು 2 ಇಂಚ 2 ಚಮಚ ಅಷ್ಟು ಹವೀಜ ಹಾಕಾಕತ್ತೀವಿ. ಇವನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಿಂಗೆ ಫ್ರೈ ಮಾಡ್ಕೋಬೇಕು ರೀ ಅದನ್ನೆಲ್ಲ. ಸ್ವಲ್ಪ ಸಣ್ಣ ಉರಿ ಒಳಗೆ ಫ್ರೈ ಮಾಡ್ಕೊಂಡ್ರಿ. ಇದಕ್ಕೇನು ಹಾಕಿಲ್ಲ ರೀ, ಒಂದು ಎರಡು ಮೂರು ಚಕ್ಕಿ ಹಾಕೇವಿ ರೀ, ಒಂದು ಉಳ್ಳಾಗಡ್ಡಿ, ಒಂದು ಟಮಾಟಿ, ಒಂದು 2 ಚಮಚೆ ಹವೀಜ ಹಾಕೇವಿ ರೀ, ಬೆಳ್ಳುಳ್ಳಿ ಸ್ವಲ್ಪ ಹೆಚ್ಚಿಟ್ಟಿದ್ವಲ್ಲ ಸಣ್ಣನ ಕೊಬ್ಬರಿ ಕಟ್ ಮಾಡಿದ್ದು ಅದನ್ನ ಹಾಕಾತೀವಿ ರೀ. ಮಿಗಿ ಸ್ವಲ್ಪ ಒಂದು 2 ನಿಮಿಷ ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕು ರೀ. ನೋಡಿರಿ, ಈ ಥರ ಬಿಸಿ ಆಗ್ಯಾವ್ರಿ ಅವು, ಸ್ವಲ್ಪ ಹುರ್ಕೋಬೇಕಷ್ಟೆ. ಇದನ್ನ ಸಣ್ಣಂಗೆ ಮಿಕ್ಸಿ ಜಾರಿಗೆ ಮಾಡ್ಕೋಬೇಕ್ರಿ. ಇದು ಮಿಕ್ಸಿ ಮಾಡ್ಕೊರಾಗ ಒಂದೆರಡು ಮೊಟ್ಟೆ ಹಾಕಿ ಇಡಾತೀವಿ ರೀ. ಅಷ್ಟೊತ್ತಂತಲೇ ಕುದೀತಾವೆ ಇವು. ಈಗ ಇದನ್ನ ಸಣ್ಣಂಗೆ ಮಿಕ್ಸಿ ಮಾಡ್ಕೊಂಡ್ರಿ. ಅದಕ್ಕೆ ಮಿಕ್ಸಿ ಮಾಡ್ಕೋಕೆ ಸ್ವಲ್ಪ ನೀರು ಹಾಕಾಕತ್ತೀವಿ ರೀ. ಅಗದಿ ಭಾಳ ಸಿಂಪಲನ್ನು ಐತ್ರಿ, ಅಷ್ಟು ಟೈಮ್ನು ತೊಗೊಂಗಿಲ್ಲ ರೀ ಇದು. ಮಕ್ಳಿಗೆ ರುಚಿನೂ ಚಲೋ ಆಗತ್ತೆ ರೀ. ಈ ಥರ ಸಣ್ಣಂಗೆ ಮಿಕ್ಸಿ ಮಾಡ್ಕೊಂಡೆ ನೋಡಿರಿ, ಭಾಳ ಸಣ್ಣನೂ ಆಗೈತೆ ರೀ. ಇದನ್ನ ಒಗ್ಗರ್ಣೆಗೆ ಹಾಕೊಂಡ್ರಿ. ಈಗ ಒಂದು ಬಾಣಲಿ ಒಳಗೆ ಸ್ವಲ್ಪ ಎಣ್ಣೆ ಹಾಕಾಕತ್ತೀವಿ ರೀ. ಸ್ವಲ್ಪ ಒಗ್ಗರ್ಣೆಗೆ ಎಷ್ಟು ಬೇಕು ಅಷ್ಟು ಹಾಕ್ರಿ. ಅದಕ್ಕೆ ಒಂದು ಸಣ್ಣಂಗೆ ಉಳ್ಳಾಗಡ್ಡಿ ಕಟ್ ಮಾಡಿದ್ದು ಹಾಕೀವಿ ರೀ, ಸ್ವಲ್ಪ ಕರಿಬೇವು ಹಾಕೀವಿ. ಆಮೇಲೆ ಒಂದೆರಡು ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕಾಕತ್ತೀವಿ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ ರೀ. ಇದನ್ನ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರಿ. ಇದನ್ನ ಮಿಕ್ಸಿ ಮಾಡ್ಕೊಂಡು ಇಟ್ಟಿದ್ವಲ್ಲ ರೀ, ಅದನ್ನ ಕೊಬ್ಬರಿ ಹಾಕಾಕತ್ತೀವಿ ರೀ. ಸ್ವಲ್ಪ ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಇದು ಹಸಿ ವಾಸನೆನೂ ಎಲ್ಲ ಹೋಗಿಬಿಡುತ್ತೆ ರೀ.
ಅಗದಿ ಭಾಳ ಸಿಂಪಲನೇ ಐತ್ರಿ, ರುಚಿನೂ ಚಲೋ ಇರತ್ತೆ ರೀ. ಮಾಡ್ಕೊಂಡು ನೋಡಿರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು ರೀ. ಅಗದಿ ಕಡ್ಮೆ ಸಮಯದಾಗ ರುಚಿನೂ ಹೆಚ್ಚಾಕೈತ್ರಿ ಮಾಡುವಂಥ ಅಡಿಗೆ ನಮ್ಮ ಕಡೆ. ಒಂಚೂರು ಗರಂ ಮಸಾಲೆ ಹಾಕಾತೇವೆ ರೀ. ಸ್ವಲ್ಪ ಮನ್ಯಾಗ ಕುಟ್ಟಿದ್ದು ಇರ್ತೈತಲ್ಲ ರೀ, ಅದನ್ನ ಹಾಕಾತೇವೆ ರೀ. ಒಂದು 2 ನಿಮಿಷ ಹಿಂಗೆ ಫ್ರೈ ಮಾಡ್ಕೊಂಡ್ರೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ಲ ರೀ, ಅದನ್ನ ಒಂದು 2 ನಿಮಿಷ ಹಿಂಗೆ ಫ್ರೈ ಮಾಡೋಣ ರೀ. ನೋಡಿರಿ ಹಿಂಗೆ ಮಾಡಿದ್ವಿ, ಹಸಿ ವಾಸನೆನೂ ಸ್ವಲ್ಪ ಕಡಿಮೆ ಆಗೈತೆ ರೀ. ಈಗ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ರೀ, ಅದೇ ಜಾರ್ನಾಗ ಸ್ವಲ್ಪ ನೀರು ಹಾಕಿ ಅದನ್ನ ಸಹ ಹಾಕಾತೇವೆ ರೀ. ನೋಡಿರಿ ಅಗದಿ ಸಿಂಪಲಾದ ಈಗ ಮೊಟ್ಟೆ ಸಾರು ರೆಡಿ ಆಗೈತೆ ರೀ. ಈಗ ಅತ್ತಾಗ ಒಂದೆರಡು ಮೊಟ್ಟೆ ಕುಸಿದ್ದು ಅವು ರೆಡಿ ಆಗ್ಯಾವ ರೀ. ಅಗದಿ ಕಡ್ಮೆ ಸಮಯದೊಳಗೆ ಚಲೋನು ಭಾಳ ಚಲೋ ಆಗ್ತೈತೆ ರೀ. ಒಂದ್ಸಲ ನೀವು ಮನ್ಯಾಗ ನೋಡಿ ಟ್ರೈ ಮಾಡಿ ನೋಡಿರಿ, ರುಚಿನೂ ಚಲೋ ಇರ್ತೈತಿ. ಏನರ ಸ್ವಲ್ಪ ಮಿಸ್ಟೇಕ್ ಇದ್ದರೂ ಸ್ವಲ್ಪ ಕಮೆಂಟ್ ಮಾಡಿರಿ. ಈಗ ಮೊಟ್ಟೆ ಸಾರು ರೆಡಿ ರೀ. ಇವು ಮೊಟ್ಟೆನೂ ಕೊದ್ದಾವ್ರಿ. ಈ ಕಡೆ ಸಾರು ರೆಡಿ ಆಗೈತಿ. ಇನ್ನು ಸರ್ವ್ ಮಾಡಿ ಊಟ ಮಾಡೋದೊಂದ ನೋಡಿರಿ. ಈಗ ಮಕ್ಳಿಗೆ ಕೊಡ್ತೀವಿ ರೀ ಹಾಕಿ, ಅವ್ರು ಹೇಳ್ತಾರೆ ಟೇಸ್ಟ್ ಹೆಂಗಾಗೈತೆ ಅಂಥೇಳಿ.
ಸೂಪರ್ ಆಗೈತೆ ಮಮ್ಮಿ.
ನೋಡಿರಿ ನಮ್ಮ Niroshiniನೂ ಸೂಪರ್ ಆಗೈತೆ ಅಂದ್ಲ, ನಮ್ಮ ಖುಷಿನೂ ಸೂಪರ್ ಆಗೈತೆ ಅಂತ ಹೇಳತ್ತಾಳ. ಈಗ ಸರ್ವ್ ಮಾಡಿಕೊಡ್ತೇನೆ ರೀ. ಅವರು ಈಗ ಮಧ್ಯಾಹ್ನ ಹೊಟ್ಟೆನೂ ಹಸಿವಾಗೈತಿ, ಊಟ ಕೊಡೋಣ ಆತಾರ. ಈಗ ಊಟ ಹಾಕಿ ಕೊಡಾತ್ತೀವಿ ರೀ. ಅಗದಿ ಕಡ್ಮೆ ಸಮಯದೊಳಗೆ ಚಲೋ ತಂಗ ಮಾಡ್ಬೋದು ರೀ, ರುಚಿನೂ ಚಲೋ ಐತ್ರಿ. ಒಂದ್ಸಲ ನೀವು ಮಾಡಿ ಟ್ರೈ ಮಾಡಿ ನೋಡಿರಿ. ಈಗ ನೋಡಿರಿ ಊಟಕ್ಕೆ ಹಾಕಿ ಕೊಡಾತೇನೆ ರೀ ಅವ್ರಿಗೆ. ಖುಷಿ ಕರೆ ಹೇಳ ಚಲೋ ಆಗೈತಿ,
ಚಲೋ ಆಗೈತೆ ಮಮ್ಮಿ.
ಸೂಪರ್ ಆಗೈತಿ, ಇಷ್ಟ ಆಗೈತಿ, ಸೂಪರ್ ಆಗೈತೆ ಅಂತ ನೋಡಿರಿ.
ಹಾಂ ಮಮ್ಮಿ, ಚಲೋ ಆಗೈತೆ ಮಮ್ಮಿ, ಸೂಪರ್ ಆಗೈತೆ.
ನೀವು ಒಂದ್ಸಲ ಮನೆ ಮಾಡಿ.